ಯಶವಂತಪುರ ವಿಧಾನಸಭಾ ಕ್ಷೇತ್ರ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶ್ರೀ ಸಿ. ಮಂಜುನಾಥ್ ರವರು ಆಯ್ಕೆಯಾಗಿದ್ದಾರೆ.
ಪಂಚಾಯತಿಲಿ ಈಗಾಗಲೇ ನಮ್ಮ MLA ಅವ್ರ ಸಹಕಾರದಿಂದ ತುಂಬ ಕೆಲಸಗಳಾಗಿದೆ ಸರ್. ಪಂಚಾಯತಿಲಿ ಅಂಥ ಮೇಜರ್ ಕೆಲಸಗಳು ಯಾವುದೂ ಇಲ್ಲ. ಊರುಗಳಿಗೆ ಮೊದಲೆಲ್ಲ ನೀರಿನ ವ್ಯವಸ್ಥೆ ಆಗಲಿ, ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆಗಳೆಲ್ಲ ಹಿಂದುಳಿದೋಗಿದ್ದು. MLA ಅವರು ಮಿನಿಸ್ಟ್ರ್ ಆಗಿರೋ ಟೈಮಿಗೆ ಎಲ್ಲ ಅನುದಾನ ಕೊಟ್ಟಿದ್ದರು.
ಕೆಲಸ
ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಆನಂದ್ ಸ್ವಾಮಿಯವರು, ಹನುಮಂತಣ್ಣವ್ರ ಸಹಕಾರದಿಂದ ಪಂಚಾಯತಿ ತುಂಬ ಅಭಿವೃದ್ಧಿಯಾಗಿದೆ ಸರ್. ಆಮೇಲೆ ನಮ್ಮ ಪಂಚಾಯತಿಲಿ ಏನಾಗಿದೆ ಅಂದರೆ, ಕೆಲವೊಂದು ವಿಶೇಷ ಯೋಜನೆಗಳನ್ನ ಆನಂದ್ ಸ್ವಾಮಿ ಅಧ್ಯಕ್ಷರಾದಾಗ ಇಟ್ಕೊಂಡಿದ್ರು. ಈಗ ಉದಾಹರಣೆಗೆ ಮರಣ ಹೊಂದಿದವರಿಗೆ 5,000 ಸಹಾಯಧನ, ಆಮೇಲೆ ಬಡ ಮಕ್ಕಳಿಗೆ ಉಚಿತವಾಗಿ ಶಾಲೆಯಲ್ಲಿ ಓದೋಕ್ಕೆ ಅವ್ರಿಗೆ ಬುಕ್ಸು, ಅಲ್ಲಿಂದ ಬಟ್ಟೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಮತ್ತು ಈ ಒಂಟಿ ಮಹಿಳೆ ಅಂಥವ್ರಿಗೆ ಸಹಕಾರ ಮಾಡಿದ್ದಾರೆ. ಆಮೇಲೆ ವಿಶೇಷ ಇವರು ಅತಿ ಹೆಚ್ಚು ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಓದಿದ ಪ್ರತಿಭಾನ್ವಿತರಿಗೆ ಗುರುತಿಸಿ ಅವ್ರಿಗೆ 5,000 ಸಹಾಯಧನ ಮಾಡಿದ್ದೀವಿ.
ಮಕ್ಕಳಿಗೆ
ST SC ಮಕ್ಕಳಿಗೆ ಓದೋಕ್ಕೆ ಅದಕ್ಕೂ ಸಹಕಾರ ಮಾಡಿದ್ದೀವಿ. ಆಮೇಲೆ ಮಹಿಳಾ ದಿನಾಚರಣೆ ಅಂತ ಮಾಡಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡಿ ಸುಮಾರು 500 ಮಹಿಳೆಯರಿಗೆ ಆನಂದ್ ಸ್ವಾಮಿಯವರು ಅವ್ರ ಸ್ವಂತ ದುಡ್ಡಿಂದ ಪ್ಲಾಸ್ ಕೊಟ್ಟಿದ್ದಾರೆ. ಆಮೇಲೆ ಶಾಲೆಯ ಎಲ್ಲ ಇಡೀ ಚೋಳನಾಯಕನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಶಾಲೆಯ ಪ್ರತಿಭಾನ್ವಿತ ಮಕ್ಕಳಿಗೆ ಅವ್ರಿಗೆ ಪ್ರೈಸ್ ಕೊಟ್ಟಿದ್ದೀವಿ. ಆಮೇಲೆ ಸಹಕಾರ ಕೊಟ್ಟಿದ್ದೀವಿ. ಆಮೇಲೆ ಆರ್ಥಿಕ ನೆರವು ಕೊಟ್ಟಿದ್ದೀವಿ. ಎಲ್ಲ ತುಂಬ ಮಾಡಿದ್ದೀವಿ ಸರ್. ಆಮೇಲೆ ಇದು ಬಂದು ಹೈನುಗಾರಿಕೆ ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹಧನ ಕೊಟ್ಟಿದ್ದೀವಿ. ಎಲ್ಲ ಇಂಥದ್ದು ಎಲ್ಲ ರಂಗದಲ್ಲೂ ನಾವು ಎಲ್ಲನೂ ಮಾಡಿದ್ದೀವಿ ಸರ್.
ಏನೇನು ಆಗಬೇಕು ಎಲ್ಲ ಕೆಲಸ ಆಗಿದೆ. ಈಗ ನೀವು
ನಮ್ಗೆ ಏಮ್ ಏನೂ ಇಲ್ಲ ಸರ್. ಈಗ ಏನಿದೆ ನೋಡಿ, ಅದನ್ನ ಮುಂದುವರ್ಸ್ಕೊಂಡು ಹೋದರೆ ಸಾಕು, ಸಾಕು ಸರ್.
ಅದೇ ನಡ್ಸ್ಕೊಂಡು ಅದೇ ಮುಂದುವರ್ಸ್
ಈಗ ನಮ್ಮದು ಅಲ್ಪಾವಧಿ ಇರೋದ್ರಿಂದ ಇನ್ನು 6 ತಿಂಗಳಿದೆ. ನಾವು ಈಗ ಆಲ್ರೆಡಿ ಹೋದ್ಸಲಿ ಅಧ್ಯಕ್ಷ ಆದವು ನಾವು ಒಂದು 6 ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಇನ್ನು ಮುಂದೆ ಇನ್ನೂ ಒಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಅದರಿಂದ ನಾವು ಅಲ್ಪಾವಧಿ ಇರೋದ್ರಿಂದ ಇರೋದನ್ನ ಮಾಡೋಕ್ಕೆ ಅನುವು ಮಾಡ್ತೀವಿ ಸರ್.
ಹಂಗೆ ನೋಡ್ಕೊಂಡು
ಇಲ್ಲ, ನಮ್ಮಲ್ಲಿ ಎಲ್ಲ ಮೆಂಬರೂ ಸಹಕಾರ ಕೊಟ್ಟರು ಸರ್. ಆಮೇಲೆ ಇದುವರೆಗೂ ಚೋಳನಾಯಕನಹಳ್ಳಿ ಪಂಚಾಯತಿಲಿ ಈ 5 ವರ್ಷದ ಅವಧಿಯಲ್ಲಿ ಎಲೆಕ್ಷನ್ನೇ ನಡೆದಿಲ್ಲ, ಎಲ್ಲ ಅವಿರೋಧ ಆಯ್ಕೆಯೇ ಆಗಿದೆ.
ಹೌದು. ಸೊ ಅವ್ರಿಗೇನು
ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ಸರ್, ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ ಸರ್. ಅವರು ಎಲ್ಲ ರೀತಿ ಒಂಥರ ನಮಗೆ ಆಲದ ಮರ ಇದ್ದಂಗೆ. ಅದರಿಂದ ಅವ್ರ ಕೆಳಗಡೆ ನಾವು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ, ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್ ಅದನ್ನೇ.
ಈಗ ಜನಪ್ರಿಯ.
ಸರ್ ಇಲ್ಲ, ಅವರು ನಿನ್ನೆ ಅನೇಕ ಕಾರ್ಯಕ್ರಮ ಕೈಗೊಂಡಿದ್ದರು. ನಾವೇನೇ ಫೋನ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತೀವಿ ಸರ್. ಆಫೀಸ್ಗೆ ಹೋಗಿ ಅವ್ರಿಗೆ ವಿಶ್ ಮಾಡ್ಬಿಟ್ಟು ಬರ್ತೀವಿ ಸರ್.